ಇವತ್ತು ಈ ತಾಲೂಕಿನ ಜನಪ್ರಿಯ ಜನಮೆಚ್ಚಿದ ಯುವ ನಾಯಕರು ಇವತ್ತು ಅವರದೇ ಆದಂಥ ಶೈಲಿಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಈ ತಾಲೂಕಿನಲ್ಲಿ ಉರಿಸಿಕೊಂಡಿರುವಂಥ ಅಂಜು ಬಾಸ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಕಿಗಳು ಹೇಳ್ತಾ ಅವ್ರ ಇದೇ ರೀತಿ ದಾನ ಧರ್ಮ ಸಮಾಜ ಸೇವೆ ಮಾಡಿಕೊಂಡು ಬರಲಿ ಈ ತಾಲೂಕಿನಲ್ಲಿ ಏನು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ರಾಮಲಿಂಗಾರೆಡ್ಡಿ ಅವರು ಅಲ್ಲಿ ನಮ್ಮ ಹಿರಿಯ ಮುಖಂಡರು ಅಲ್ಪಸಂಖ್ಯಾತರದ ನಾಯಕರು ಮುನ್ಸಿಪಲ್ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಲ್ ಮಾರಣ ಬಂದಿದ್ದಾರೆ ಕಾರ್ಗಿಲ್ ವೆಂಕೇಶ್ ಬಂದಿದ್ದಾರೆ ಎಲ್ಲ ಮುನ್ಸಿಪಲ್ ಅಕ್ಮಲ್ ಬಂದಿದ್ದಾರೆ ಎಲ್ಲ ನಾಯಕರು ಬಂದಿದ್ದಾರೆ ಇಲ್ಲಿ ವೆಂಕಪತಿ ಆಗ್ಬೋದು ಸುರೇಶ್ ಆಗ್ಬೋದು ನಮ್ಮ ಬಾಬು ರಾಮಲಿಂಗ್ ಬಾಬಾ ಬಾಬು ಆಗ್ಬೋದು ವೇಣುಗೋಪಾಲ್ ಆಗ್ಬೋದು ಎಲ್ಲ ಮುಖಂಡರು ಇವತ್ತು ಅವರ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ ಇವತ್ತು ಇದೇ ರೀತಿ ಅವರು ಈ ಮುಳುಮಾಲ್ ತಾಲೂಕಿನ ಜನತೆಗೆ ಜನತೆ ಆಶೀರ್ವಾದ ಅವ್ರ ಮೇಲೆ ಇರಲಿ ಅವರು ರಾಜಕಾರಣದಲ್ಲಿ ಮುಂದೆ ಬರಲಿ ಯುವ ನಾಯಕರಾಗಿ ಅಂತ ಹೇಳ್ತಾ ಇವತ್ತು ಇಡೀ ತಾಲೂಕಿನಾದ್ಯಂತ ಜನಗಳಿಗೆ ಅವರದೇ ಆದಂತ ಶೈಲಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಮೊನ್ನೆ ತಾನೇ ನಾನೊಂದು ವಿಡಿಯೋ ನಾನು ನೋಡಿದೆ ಇದೆ ಶಾಲೆಗೆ ಹೋಗಿ ಅಲ್ಲಿ ಯಾರ ಮಗು ಜಾಸ್ತಿ ಆಯ್ತು ಅರಾಸ್ಮೆಂಟ್ ಮಾಡಿದ್ದಾರೆ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಅಂಜು ವಾಸ ನಾನು ಅವತ್ತು ಅಂದ್ಕೊಂಡೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂಜಿ ಅಂತ ಅದೇ ರೀತಿ ಈ ತಾಲೂಕಿನ ಜನ ಇವತ್ತು ಪ್ರತಿ ವರ್ಷ ಅವರು ಐದು ಸಾವಿರ ಜನಕ್ಕೆ ಮೇಲ್ಪಟ್ಟು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ ಅವರಿಗೆ ದೇವರು ಆಯುಷು ಆಯ ಆರೋಗ್ಯ ಐಶ್ವರ್ಯ ಅಧಿಕಾರ ಕೊಡಲಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶವನ್ನು ತಮ್ಮೆಲ್ಲರಿಗೂ ಮುನ್ನಿಸಿ ನಾನು ಮಾತನಾಡಿದ